24 hours watching.
ಇದು ಬಂದು ಇವತ್ತಿನ ಈ ಬೆಳಿಗ್ಗೆಯ ಒಂದು ತಮ್ಮೆಲ್ಲರ ಕ್ವಶನ್ಗೆ ಒಂದು ಉತ್ತರ ಅಂತಾನೆ ಹೇಳ್ಬೋದು.
ನೈಟಿಂದ ಇಬ್ಬರೇ ಅಥವಾ ಶಿಫ್ಟಿಂಗ? ಹಾ ಹಾ, ನಿದ್ದೆ ಇಲ್ಲ.
ಎಲ್ಲರೂ ಕೂಡ ಸಾಕ್ಷಿ ನಾಶ ಮಾಡುವ ಈ ಆರೋಪಿಗಳು ಬಂದು ತಮ್ಮೆಲ್ಲರಿಗೂ ಕೂಡ ಗೊತ್ತು ಈ ಇದರ ಹಿಂದೆ ಯಾರು ಇರುವಂತದ್ದು ಅಂತ, ಎಂತ ದೊಡ್ಡ ವ್ಯಕ್ತಿ ಅಂತ ತಮ್ಮೆಲ್ಲರಿಗೂ ಗೊತ್ತು. ಸೊ ಅವ್ರು ಬಂದು ಅವರ ಒಂದು ಈ ಒಂದು ಹಣದ ಒಂದು ಬಲಕ್ಕೆ ಸೊ ಏನಾದ್ರೂ ಮಾಡ್ಬೋದು, ಇಲ್ಲಿರುವಂತದ್ದನ್ನ ಊತಿ ಅದನ್ನ ನಾಶ, ಊತಿರುವಂತದ್ದನ್ನ ಹೊರ ತೆಗೆದು ನಾಶ ಮಾಡ್ಬೋದು ಅನ್ನುವಂಥದ್ದು. ಸೊ ಇದೆಲ್ಲವೂ ಕೂಡ ಸಾಧ್ಯವಿಲ್ಲ, ಯಾವುದೇ ರೀತಿ ಈ ರೀತಿ ಚಟುವಟಿಕೆಗಳು ಆಗೋದಿಲ್ಲ. ಸೊ 24 ಅವರ್ಸ್ ಇಲ್ಲಿ ANF force ಮತ್ತೆ ಎಲ್ಲ ಸೆಕ್ಯೂರಿಟಿ ಫೋರ್ಸಸ್ಗಳು ವಾಚ್ ಮಾಡ್ತಾ ಇರುವಂತದ್ದು ವಿತ್ ಗನ್ ಮ್ಯಾನ್ ಜೊತೆಗೆ ಅನ್ನುವಂಥದ್ದನ್ನ ತೋರಿಸ್ಬೇಕು ಅಂತ ಸೊ ಸ್ಪಾಟ್ಗೆ ಬಂದು ತಮ್ಮೆಲ್ಲರಿಗೂ ಕೂಡ ತೋರಿಸಿದ್ದು, ವಾಚ್ ಮಾಡ್ತಾ ಇರುವಂತದ್ದು. ಅದು ಅಲ್ಲದೆ ಗನ್ ಮ್ಯಾನ್ ಹೊಂದಿರುವಂತಹ ಗನ್ಸ್ ಗಳನ್ನ ಹೊಂದಿರುವಂತಹ ಸಿಬ್ಬಂದಿಗಳು ಇಲ್ಲಿ ವಾಚ್ ಮಾಡ್ತಾ ಇರುವಂತದ್ದು ವೀಕ್ಷಕರೇ. ಎಸ್, ಇದೀಗ ಮತ್ತೊಮ್ಮೆ ಒಂದು ರೌಂಡ್ ಹೋಗಿ ತಮ್ಮೆಲ್ಲರಿಗೂ ಕೂಡ ಈ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನ ಕೊಡ್ತೇನೆ. ನೋಡಿ, ಇದೆ ನೋಡ್ತಾ ಇದ್ರ, ಇದನ್ನ ಬಂಗ್ಲಾ ಗುಡ್ಡ ಅಂತ ಕರೀತಾರೆ. ಇಲ್ಲೂ ಕೂಡ ತುಂಬಾ ದೇಹಗಳನ್ನ ಹೂತಿರಬಹುದು. ಸೊ ನೋಡಿ, ಇಲ್ಲೂ ಕೂಡ ANF force ನವರು 24 ಅವರ್ಸ್ ವಾಚ್ ಮಾಡ್ತಾ ಇದ್ದಾರೆ. ಸೊ ಆಗ್ಲೇ ಹೇಳಿದಾಗ ಯಾವುದೇ ಕಾರಣಕ್ಕೂ ಸಾಕ್ಷಿ ನಾಶ ಆಗ್ಬಾರ್ದು ಅನ್ನೋ ಒಂದು ಕಾರಣದಿಂದ. ನೋಡಿ, ಇದೇ ನೇತ್ರಾವತಿ ನದಿಯ ಒಂದು ಸೇತುವೆ.
ವೀಕ್ಷಕರೇ, ನಾವು ಏನು ಹಿಂದೆ ಹೇಳಿದ್ವಿ, ಒಂದು ಸ್ಪಾಟ್ಗೆ ಸ್ಥಳ ಮಹಜರ್ಗೆ ಅಂತ ಬಂತು, SIT ತನಿಖೆಯನ್ನು ಕೈಗೊಂಡಿರಲಿಲ್ಲ. ಸೊ ಅವಾಗ ಪೊಲೀಸ್ನವರ ಕೈನಲ್ಲಿತ್ತು. ಸೊ ಆಗ ಈ ಅಡ್ವೊಕೇಟ್ಸ್ ಟೀಮ್ ಮತ್ತೆ ಭೀಮಾ ಬಂದು ವೆಯ್ಟ್ ಮಾಡಿ ಪೊಲೀಸರು ಬರ್ದೇ ಇದ್ದ ಕಾರಣಕ್ಕೆ ರಿಟರ್ನ್ ಹೋದ್ರು ಅಂತ ಹೇಳಿದೆ. ಸೊ ಇದೇ ಒಂದು ಸ್ಪಾಟ್ ನಲ್ಲಿ ಸೊ ಅವರೆಲ್ಲರೂ ಕೂಡ ವೆಯ್ಟ್ ಮಾಡಿ ಹೋಗಿದ್ದು. ಸೊ ನೋಡ್ಬೋದು, ಇಲ್ಲೂ ಕೂಡ ಈಗ ANF ಫೋರ್ಸ್ನವರು 24 ಅವರ್ಸ್ ವಾಚ್ ಮಾಡ್ತಾ ಇದ್ದಾರೆ. ಸೊ ಸಾಕ್ಷಿನಾಶ ಆಗಬಾರ್ದು ಅನ್ನೋ ಒಂದು ಕಾರಣದಿಂದ. ಸೊ ಈಗ ಏನು ಸೇತುವೆ ಹತ್ರ ಹೋಗ್ತಾ ಇದ್ದೀನಿ. ಸೊ ಈ ಒಂದು ಸೇತುವೆ ಅಡಿಯಲ್ಲೂ ಕೂಡ ಒಂದು ಸ್ಪಾಟ್ ಅನ್ನ ಮಾರ್ಕ್ ಮಾಡಿದ್ದಾರೆ. ಸೊ ಅದನ್ನ ನಾನು ನಿಮ್ಗೆ ತೋರಿಸ್ತೇನೆ. ನಿಮಗೆ ಕಾಣ್ತಾ ಇದೆ ಅಂತ ಅನ್ಕೊಳ್ತೇನೆ. ಅಲ್ಲಿ ಗಿಡಗಳು ಮರೆ ಆಗಿರೋದ್ರಿಂದ ಸೊ ಸಾಧ್ಯವಾಗ್ತಾ ಇಲ್ಲ. ಸೊ ಈ ಒಂದು ಸ್ಪಾಟ್ ನಲ್ಲೂ ಕೂಡ ಅವರು ಮಾರ್ಕ್ ಗಳನ್ನ ಮಾಡಿರುವಂತದ್ದು. ಸೊ ಆತ ಇಲ್ಲೂ ಕೂಡ ಶವಗಳನ್ನ ಹೂತಿದ್ದೇನೆ ಅಂತ ಸೊ ಅವರಿಗೆ ತಿಳಿಸಿರುವಂತದ್ದು ವೀಕ್ಷಕರೇ. 24 ಅವರ್ಸ್ ವಾಚಿಂಗ್ ಸ್ಪಾಟು.
ಯಾವುದು? ಹೌದೌದು, 24 ಅವರ್ಸ್.
ಹಾ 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 ಯಾರಿಗೂ ನಿದ್ದೆ ಇಲ್ಲ.
ನೈಟ್ ಅಲ್ಲ, ನೈಟಿಂದ.
ಹಾ, ನೈಟಿಂದ ಇಬ್ರೇ ಅಥವಾ ಶಿಫ್ಟಿಂಗ?
ಹೌದು ಹೌದು, ನೈಟ್ ಈಗ ಶಿಫ್ಟ್ ಆಗೋದು.
ಹಾ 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 ನಿದ್ದೆ ಇಲ್ಲ.
ಯಾವ ಇದ್ರ ನಿಮ್ದು?
ಯುನೈಟೆಡ್ ಮೀಡಿಯಾ ಅಂತ. ಹಾ ಹಾ
ನಿನ್ನಿಂದ ಡ್ರೋನ್ ಮಾಡ್ತಿದ್ರಲ್ಲ ನೀವು?
ಹಾ ಹಾ, ಪೂರ್ತಿ ಲೈವ್ ಇದೆ, ಫುಲ್ ಎಲ್ಲಿದೆ ಬೆಳಗ್ಗೆಯಿಂದ.
ನಿನ್ನಿಂದ ಮಾಡ್ತಿದ್ರಲ್ಲ? ಹಾ ಹಾ.
ಜನರಿಗೆ ಈಗ ಕ್ವಶನ್ ಇರ್ತಿತ್ತು.
ಲೈವ್ ಇದೆ, ತೊಂದರೆ ಇಲ್ವಾ? ಲೈವ್ ಇದೆ, ತೊಂದರೆ ಇಲ್ವಾ?
ಮಾತಾಡಿದಿಲ್ಲ ನಾವು, ಆಫ್ ಮಾಡ್ಕೊಡಿ.
ಹಾ ಹಾ ಅದೇ ಜನಗಳಿಗೆ ಕ್ವಶನ್ ಇತ್ತು, ಏನಂದ್ರೆ ಈಗ ಸಾಕ್ಷಿ ನಾಶ ಮಾಡ್ಬೋದಲ್ಲ, ಯಾರಾದ್ರೂ ಹೋಗಿ ಮಾರ್ಕ್ ಮಾಡ್ಕೊಟ್ಟಿದ್ದಾರೆ.
ಅದಕ್ಕೇನೆ ಎಲ್ಲ ಸ್ಪಾಟ್ಗೂ
ಹಾ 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 ಹಾಗಾಗಿ ಇಲ್ಲ ಪ್ರಶ್ನೆ ನಾನು ಇಲ್ಲ ಬಂದ್ ಕೊಡ್ತೀರಿ ಅಂತ ಅವ್ರಿಗೆ ವಿಜುವಲ್ಸ್ ಮುಖಾಂತರ ಈಗ ನಿಮ್ನೆಲ್ಲ ತೋರಿಸಿ.
ಹೇಳಿದ್ದೆಲ್ಲ ಕೊಡಂಗಿಲ್ಲ.
ಹ್ಮ್ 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 ಅದೇ.
ಅಂದ್ರೆ ಎಲ್ಲ ಪ್ಲೇಸ್ಗೂ ಸೆಕ್ಯೂರ್,
ನ್ಯಾಷನಲ್ ಟಿವಿ ಅಂತ ನಿಮ್ದು?
ಹಾ, ಬರ್ತಾ ಇದೆ ಲೈವ್.
ನ್ಯಾಷನಲ್ ಟಿವಿ ಬರ್ತಾ ಇದಾ? ಇದೆ, ನೀವು ಬರ್ತದ?
ಅದು ಎಲ್ಲ ಕಡೆ ಸೆಕ್ಯೂರ್ ಮಾಡಿದ್ದಾರೆ.
ಹಾ, ಲೈವ್ ಇದೆ, ಲೈವ್ ಇದೆ. ಹಾ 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 ನಮ್ದು ಏನ್ ಎಫ್ ಅಂತ, ಏನ್ ಹಾ ಯುನೈಟೆಡ್ ಮೀಡಿಯಾ ಅಂತ ಹೇಳಿ.
ಏನೇ
ನಿನ್ನೆ ಪೂರ್ತಿ ಲೈವ್ ಇದೆ ಎಲ್ಲ ಬೆಳಗ್ಗೆಯಿಂದ ಸಂಜೆ.
ತಗೋದಕ್ಕೆ
ಇದೆ ಕೇಳೋದು, ಆ ಕಡೆ ತಿರುಗಿಸಿದ್ದೀನಲ್ಲ ಕೇಳೋದು. ಹ್ಮ್ ಯಾವ
ಯೂಟ್ಯೂಬ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಅಂತ ಇದು ಮಾಡ್ತಾರೆ.
ಹ್ಮ್ ಆ ಕಡೆ.
ಹಾಕ್ತೀನಿ.
ಹಾ,
ಯೂಟ್ಯೂಬ್ ಚಾನಲ್
ಅಂದ್ರೆ ಹಿಂದೆ ಒಂದ್ 2 ವರ್ಷದಿಂದ ಇದ್ರ ಕೇಸ್ ಬಗ್ಗೆ ಮಾಡ್ತಾ ಇದ್ವಿ. ಈಗ ಮತ್ತೆ ಒಂದು 6 ತಿಂಗಳಿಂದ ಟೇಕಪ್ ಮಾಡಿದ್ವಿ.
ಸಬ್ಸ್ಕ್ರೈಬ್ ಇದೆಯಾ ಚೆನ್ನಾಗಿ?
ಇವತ್ತು ನಿನ್ನೆ ಒಂದು 5,000 ಆಗಿದ್ದಾರೆ ಸಬ್ಸ್ಕ್ರೈಬರ್ಸ್, ಒಂದು 62-63 ಸಾವಿರ ಜನ ಇದ್ದಾರೆ. Thank you sir.